ಸಿಎಂ ಸಿದ್ದರಾಮಯ್ಯ ಲೋಕಾಯುಕ್ತ ತನಿಖೆ ಈಗ ಚುರುಕುಗೊಂಡಿದೆ. ಹಾಗೆ ಮೂಡಾ ಅಧಿಕಾರಿಗಳಿಗೆ ಈ ವಿಚಾರದಲ್ಲಿ ಒಂದು ದೊಡ್ಡ ತಲೆನೋವು ತಲೆದೋರ್ತಾ ಇದೆ. ಅದೇನಂತ ಹೇಳಿದ್ರೆ, ಈಗ ಲೋಕಾಯುಕ್ತ ಅಧಿಕಾರಿಗಳು ಮುಡಾ ಕಚೇರಿಗೆ ಬಂದು ಒಂದಷ್ಟು ದಾಖಲೆಗಳನ್ನ ಕೇಳ್ತಾರೆ. 50-50 ಅನುಪಾತದಲ್ಲಿ ಹಂಚಿಕೆ ಆಗಿರುವಂತಹ ಒಂದು ಸೈಟ್ಗಳೇನಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳನ್ನ ಕೊಡಬೇಕು. ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರ ದಾಖಲೆ ಮಾತ್ರ ಅಲ್ಲ, ಬೇರೆ ಬೇರೆಯವರಿಗೆ ಯಾರ್ಯಾರಿಗೆ ಹಂಚಿದಾರಲ್ಲ 50-50 ಅನುಪಾತದ ಎಲ್ಲಾ ದಾಖಲೆಗಳನ್ನ ಕೊಡಬೇಕು. ಸೊ ಇಲ್ಲಿ ತಲೆನೋವು ಏನಂತ ಹೇಳಿದ್ರೆ, ಅಷ್ಟೂ ದಾಖಲೆಗಳನ್ನ ಕೊಡಬೇಕು ಅಂತ ಹೇಳಿದ್ರೆ ಆ ದಾಖಲೆಗಳ ಪ್ರತಿಗಳನ್ನ, ಅಂದ್ರೆ ಜೆರಾಕ್ಸ್ ಪ್ರತಿಗಳನ್ನ ಕೊಡಬೇಕು, ಕಾಪಿಗಳನ್ನ ಕೊಡಬೇಕು. ಸೊ ಅದಕ್ಕೋಸ್ಕರ ಅಂತ ಹೇಳಿ ಈಗ 4 ಹೊಸ ಜೆರಾಕ್ಸ್ ಯಂತ್ರಗಳನ್ನ ಖರೀದಿ ಮಾಡಿದ್ದಾರೆ ಅಧಿಕಾರಿಗಳು. ಆದ್ರೂ ಕೂಡ ದಾಖಲೆ ಪೂರೈಸೋದಕ್ಕೆ ಸಿಬ್ಬಂದಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ದಾಖಲೆಗಳ ಒಂದೊಂದೇ ಕಾಪಿಯನ್ನ ತೆಗಿಬೇಕಲ್ಲ, ಆ ಒಂದೊಂದು ಕಾಪಿ ಅಲ್ಲ, ಅಂಥ ಸೆಟ್ಗಳನ್ನ ಇನ್ನೂ ಹೆಚ್ಚೆಚ್ಚು ಸೆಟ್ಗಳನ್ನ ಕೊಡಬೇಕಾಗತ್ತೆ ಲೋಕಾಯುಕ್ತಕ್ಕೆ. ಹಂಗ್ ನೋಡ್ತಾ ಹೋದ್ರೆ 1 ಲಕ್ಷಕ್ಕೂ ಹೆಚ್ಚು ಪ್ರತಿಗಳನ್ನ ತೆಗಿಬೇಕಂತೆ, 1 ಲಕ್ಷಕ್ಕೂ ಹೆಚ್ಚು ಕಾಪಿ. ಸೊ ಇದು ಒಂದು ದಿನದಲ್ಲಿ ಆಗುವಂತಹ ಕೆಲಸ ಅಲ್ಲ. ಸೊ ಹಾಗಾಗಿ ನಿರಂತರವಾಗಿ ಪಾಪ ಅಲ್ಲಿರುವಂತಹ ಮುಡಾ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಈಗ ಕಾಪಿ ತೆಗೆಯೋದೇ ಒಂದು ಕೆಲಸ ಆಗ್ಬಿಟ್ಟಿದೆ. ಹಾಗಾಗಿ ಒಂದು 4 ಯಂತ್ರಗಳನ್ನ ತಗೊಂಡು ಬಂದಿದ್ದಾರೆ ಕಾಪಿ ತೆಗೆಯೋದಕ್ಕೆ. ಪ್ರಿಂಟಿಂಗ್ ಮಷೀನ್ಸ್, ಜೆರಾಕ್ಸ್ ಮಷೀನ್ಗಳನ್ನ ತಗೊಂಡು ಬಂದಿದ್ದಾರೆ. 1 ಲಕ್ಷಕ್ಕೂ ಹೆಚ್ಚು ಪ್ರತಿಗಳನ್ನ ಈಗ ತೆಗಿಬೇಕು. PN Desai ಆಯೋಗಕ್ಕೂ ಕೂಡ ಪ್ರತಿ ನೀಡಬೇಕು ಈಗ ಮುಡಾ. ಸೊ ಹಾಗಾಗಿ ಹೆಚ್ಚೆಚ್ಚು ಕಾಪಿಗಳನ್ನ ತೆಗಿಬೇಕಾಗಿರೋದ್ರಿಂದಾಗಿ ಮುಡಾ ಅಧಿಕಾರಿಗಳಿಗೆ ಇದೊಂದು ಹೊಸ ರೀತಿಯ ಟೆನ್ಷನ್ ಶುರುವಾಗಿದೆ. ಬಟ್ ಮಾಡಲೇಬೇಕು, ಯಾಕಂದ್ರೆ ಲೋಕಾಯುಕ್ತ ತನಿಖೆ. ಸೊ ಲೋಕಾಯುಕ್ತಕ್ಕೆ ಈಗ ಕಾಪಿಗಳು ಬೇಕಾಗಿರುತ್ತೆ, ದಾಖಲೆಗಳು ಬೇಕಾಗಿರುತ್ತೆ. ಆ ದಾಖಲೆಗಳ ಆಧಾರದ ಮೇಲೆನೆ ತನಿಖೆ ನಡೆಯುವಂಥದ್ದು. ಸೊ ಹಾಗಾಗಿ ಈಗ ಮಾಡಲೇಬೇಕಾದಂಥ ಈ ಕೆಲಸವನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದ್ದೇ ಇದೆ ಮುಡಾ ಅಧಿಕಾರಿಗಳಿಗೆ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಮೈಸೂರು ಪ್ರತಿನಿಧಿ ರಾಮ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ರಾಮ್, ಈಗ ಎಷ್ಟೇ ಕಷ್ಟ ಅಂತ ಹೇಳಿದ್ರು ಕೂಡ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಈಗ ತನಿಖೆಯನ್ನು ಶುರು ಮಾಡಿದ್ದಾರೆ ಅಂತ ಹೇಳಿದ್ಮೇಲೆ ಆ ತನಿಖೆಗೆ ದಾಖಲೆಗಳೇ ಪ್ರಮುಖವಾಗಿ ಇರುವಂಥದ್ದು. ಸೊ ಆ ದಾಖಲೆಗಳನ್ನ ಒರಿಜಿನಲ್ ಅಂತೂ ತಗೊಳಕ್ಕಾಗಲ್ಲ, ಅದರ ಕಾಪಿಗಳನ್ನೇ ತೆಗಿಬೇಕು. 1 ಲಕ್ಷ ಆಗ್ಲಿ 20 ಲಕ್ಷ ಆಗ್ಲಿ ಬಹುಶಃ ಮುಡಾ ಅಧಿಕಾರಿಗಳು ಕೊಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಸೊ ಹಾಗಾಗಿ ಹಗಲಿರುಳು ಕೆಲಸ ಮಾಡಲೇಬೇಕಾಗತ್ತೆ ಈಗ ಮುಡಾ ಅಧಿಕಾರಿಗಳು. ರಾಮ್.
ರೆಹಮಾನ್, ಖಂಡಿತವಾಗಿಯೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಏನು ಲೋಕಾಯುಕ್ತದಲ್ಲಿ FIR ದಾಖಲಾಗಿದೆ, ಅದರ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಯಾಕಂದ್ರೆ ನ್ಯಾಯಾಲಯ ಈಗಾಗಲೇ ಏನು ಲೋಕಾಯುಕ್ತಗೆ ಎಲ್ಲ ಫ್ರೀ ಹ್ಯಾಂಡ್ ಅನ್ನು ನೀಡಿ 90 ದಿನಗಳ ಒಳಗಾಗಿ ವರದಿಯನ್ನು ಸಲ್ಲಿಸಬೇಕು ಅಂತ ತಿಳಿಸಿತ್ತು. ಹೀಗಾಗಿ ತನಿಖೆಯನ್ನು ಅವರು ಚುರುಕು ಮಾಡಲೇಬೇಕಾಗ್ತದೆ. ಹೀಗಾಗಿ ಏನು 3 ಎಕರೆ 16 ಗುಂಟೆ ಜಮೀನಿಗೆ ಹೋಗಿ ಮಹಾಜರನ ಮಾಡಿದ್ರು. ಅದಾದ ನಂತರ ಬದಲಿ ನಿವೇಶನ ಏನು 14 ನಿವೇಶನಗಳನ್ನು ನೀಡಿದ್ರು ವಿಜಯನಗರದಲ್ಲಿ, ಅಲ್ಲಿಯೂ ಸಹ ಮಹಜರ್ ಮಾಡುವಂಥ ಕೆಲಸವನ್ನು ಲೋಕಾಯುಕ್ತರು ಮುಗಿಸಿದ್ರು. ಬಹುತೇಕ ಇವೆರಡೂ ಮುಗಿದ ನಂತರ ಈಗ ಉಳಿದಿರುವಂಥದ್ದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿರುವಂತಹ ದಾಖಲೆಗಳನ್ನ ಕಲೆ ಹಾಕುವಂಥದ್ದು. ಯಾಕಂದ್ರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 2015ರಿಂದ ಇಲ್ಲಿಯವರೆಗೂ ಸಹ ಇರುವಂತಹ ದಾಖಲೆಗಳನ್ನ ಪಡಿಬೇಕಾಗ್ತದೆ. ಅದಕ್ಕಾಗಿ ಆ ಒಂದು ದಾಖಲೆಗಳನ್ನ ನೀಡೋದೇ ಈಗ ಮುಡಾ ಅಧಿಕಾರಿಗಳಿಗೆ ಒಂದು ರೀತಿಯಾದಂತಹ ತಲೆನೋವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಸಹ ನ್ಯಾಯಮೂರ್ತಿ PN Desai ಅವರ ಒಂದು ಆಯೋಗ ಏನಿತ್ತು, ಆಯೋಗವನ್ನ ರಚನೆ ಮಾಡಿದ ನಂತರ ಅವರು ಸಹ ಸಾಕಷ್ಟು ಸರ್ಟಿಫೈಡ್ ಕಾಪಿಗಳನ್ನ ಮುಡಾದಿಂದಲೇ ಪಡೆದುಕೊಂಡಿದ್ರು. ಹೀಗಾಗಿ ಆ ಪ್ರತಿಗಳನ್ನ ಜೆರಾಕ್ಸ್ ತೆಗೆದು ತೆಗೆದು ಈಗ ಹೊಸ 4 ಯಂತ್ರಗಳನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಖರೀದಿ ಮಾಡಲಾಗಿದೆ. ಆ 4 ಯಂತ್ರಗಳ ಮುಖಾಂತರ ಹಗಲು ರಾತ್ರಿ ಆ ದಾಖಲೆಗಳ ಜೆರಾಕ್ಸ್ ಮಾಡುವಂಥದ್ದು, ಅದನ್ನ ಕೇಳಿದಂತಹ ತನಿಖಾ ಸಂಸ್ಥೆಗಳಿಗೆ ಕೊಡುವಂಥದ್ದೇ ಈಗ ಮುಡಾದ ಕೆಲಸ ಆಗಿದೆ. ಈಗಾಗಲೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾರ್ವಜನಿಕರಿಗೆ ಮಾಡ್ತಾ ಇದ್ದಂತಹ ಖಾತೆ ಇರ್ಬೋದು ಅಥವಾ ಬೇರೆ ಬೇರೆ ಕೆಲಸಗಳನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದ್ರು ಸಹ ಈ ಒಂದು ತನಿಖೆಯ ಕಡೆಗೆ ಎಲ್ಲರ ಚಿತ್ತ ನೆಟ್ಟಿದೆ ಅಂತ ಹೇಳ್ತಾ ಇದೆ. ಇದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ವಿರೋಧಕ್ಕೂ ಸಹ ಕಾರಣವಾಗಿದೆ. ಸದ್ಯದ ಮಟ್ಟಿಗೆ ಏನು ಲೋಕಾಯುಕ್ತರು ಆ ಒಂದು ದಾಖಲೆಗಳೇನು ಮಹತ್ವವನ್ನು ಪಡ್ಕೊಳ್ತಾರೆ, ಅದರ ಸಂಗ್ರಹದಲ್ಲಿ ಇವತ್ತಿನಿಂದ ತೊಡ್ಕೊಳ್ತಾರೆ. ಹೀಗಾಗಿ ಆ ದಾಖಲೆಗಳನ್ನು ನೀಡುವಂಥ ಕೆಲಸವನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಮಾಡಲೇಬೇಕಾಗ್ತದೆ. ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈಗ ಲಭ್ಯವಿರುವಂತಹ ಮಾಹಿತಿ ಪ್ರಕಾರ 1 ಲಕ್ಷಕ್ಕೂ ಹೆಚ್ಚು ಪ್ರತಿಗಳ ಒಂದು ನಕಲು ಪ್ರತಿಯನ್ನ ತೆಗೆದು ಜೆರಾಕ್ಸ್ ಅನ್ನ ಕೊಡಬೇಕಾದಂಥ ಅನಿವಾರ್ಯತೆಯಲ್ಲಿ ಮುಡಾ ಅಧಿಕಾರಿಗಳಿದ್ದಾರೆ. ಅವೆಲ್ಲವನ್ನು ಕೊಡೋದಕ್ಕೆ ಈಗ ಸದ್ಯಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ.
Yes,
ರೆಹಮಾನ್.
okay, thank you Ram.